ಈ ಹಳೆಯ ಕಾಲದ ರೆಸಿಪಿ ಯಾರಿಗೆಲ್ಲ ನೆನಪಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ತುಂಬ ಸಿಂಪಲಾಗಿ ಮಾಡುವಂತಹ ಒಂದು ಸ್ಪೆಷಲ್ ರೆಸಿಪಿ ಇದು. ಇಲ್ಲಿ ಪ್ಯಾನ್ನಲ್ಲಿ ಮೊದಲಿಗೆ ನಾನು ಒಂದು ಸ್ವಲ್ಪನೇ ಎಣ್ಣೆ ಬಿಸಿ ಮಾಡ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಇವಾಗ ಟೊಮೆಟೊನ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಸುಮಾರು ಒಂದು ಐದು ಟೊಮೆಟೊ ತೊಗೊಂಡಿದ್ದೀನಿ. ಇಷ್ಟೇ ಟೊಮೆ ಟೊಮೆಟೊ ತೊಗೋಬೇಕಂತೇನಿಲ್ಲ, ನಿಮ್ಗೆ ಎಷ್ಟು ಬೇಕಷ್ಟು ತೊಗೋಬೋದು. ಮೊದಲಿಗೆ ಈ ರೀತಿ ಎರಡೆರಡು ಅಂದರೆ ಒಂದು ಟೊಮೆಟೊದಲ್ಲಿ ಎರಡು ಭಾಗ ಮಾಡ್ಕೊಂಡು ಈ ರೀತಿ ಇಡಬೇಕಾಗುತ್ತೆ. ಎಲ್ಲ ಟೊಮೆಟೊ ಇಟ್ಕೊಂಡಾದ್ಮೇಲೆ ಇಲ್ಲಿ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಸೇರಿಸ್ತಿದ್ದೀನಿ. ಜಾಸ್ತಿ ಖಾರ ಇಷ್ಟ ಇದ್ದರೆ ಜಾಸ್ತಿ ಕೂಡ ಹಾಕೋಬೋದು. ಈ ಮೂರು ಸಾಮಗ್ರಿ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಿದ್ದೀನಿ. ಉಪ್ಪಿಲ್ಲೇ ಹಾಕೋದ್ರಿಂದ ಟೊಮೆಟೊ ಜಲ್ದಿ ಸಾಫ್ಟ್ ಆಗುತ್ತೆ, ಹೀಗಾಗಿ ಇಲ್ಲೇ ಸೇರಿಸ್ಕೊಳ್ಳಿ. ಇವಾಗ ಒಂದು ಎರಡರಿಂದ ಮೂರು ನಿಮಿಷ ಹಬೆಯಲ್ಲಿ ಅಥವಾ ಸ್ಲೋ ಗ್ಯಾಸ್ನಲ್ಲಿ ಬಿಡ್ತಿದ್ದೀನಿ. ನೋಡಿ, ಇವಾಗ ಟೊಮೆಟೊ ಕೆಳಗಡೆ ಸಾಫ್ಟ್ ಆಗಿದೆ. ಇವಾಗ ಈ ರೀತಿ ಇದನ್ನು ಮತ್ತೆ ಉಲ್ಟಾ ಹಾಕಿ ಮತ್ತೆ ಒಂದು ಎರಡು ಮೂರು ನಿಮಿಷ ಹಾಗೆಯೇ ಹಬೆಯಲ್ಲಿ ಬಿಡಬೇಕಾಗುತ್ತೆ. ಅಂದರೆ ಇಲ್ಲಿ ಟೊಮೆಟೊ ಪೂರ್ತಿಯಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಮತ್ತು ನಿಮಗೆ ಸರ್ದಿ ಬಂದು ಬಾಯಿ ಕೆಟ್ಟಿದ್ದರೆ ಈ ರೆಸಿಪಿನ ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ ಮತ್ತು ತುಂಬ ಸರಳವಾಗಿ ಮಾಡ್ಕೋಬೋದು ಈ ರೆಸಿಪಿ. ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ನಾನು ಹಾಕ್ಕೊಂಡಿನಿ. ಹುಣಸೆಹಣ್ಣು ಹಾಕಿ ಮತ್ತೆ ಒಂದು ಎರಡು ಮೂರು ನಿಮಿಷ ಬಿಟ್ಟಿದ್ದ. ಇವಾಗ ನೋಡಿ ಪೂರ್ತಿಯಾಗಿ ಟೊಮೆಟೊ ಸಾಫ್ಟ್ ಆಗಿದೆ. ಇವಾಗ ಸಿಪ್ಪೆಯನ್ನು ಬೇರೆ ಮಾಡಬೇಕಾಗುತ್ತೆ. ಈ ರೀತಿ ಟೊಮೆಟೊ ಸಾಫ್ಟ್ ಆಗಿದ್ದರೆ ಸಿಪ್ಪೆ ಸಲೀಸಾಗಿ ಬಿಟ್ಕೊಳ್ಳುತ್ತೆ ಅದು. ಪೂರ್ತಿ ಟೊಮೆಟೊ ಎಷ್ಟು ಸಾಫ್ಟ್ ಮಾಡ್ಕೋತಿರಲ್ಲ ಅಷ್ಟೇ ರುಚಿಯಾಗಿ ಬರುತ್ತೆ ಇಲ್ಲಿ ನಮ್ಮ ರೆಸಿಪಿ ಮಾಡೋದು. ಇವಾಗ ಎಲ್ಲನೂ ಸೇರಿಸಿ ರುಬ್ಕೋಬೇಕಾಗುತ್ತೆ. ಸೊ ಮೊದಲಿಗೆ ನಾನಿಲ್ಲಿ ಕಲಿಯಲ್ಲಿ ಹುಣಸೆ ಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮಾತ್ರ ಹಾಕ್ಕೊತಿದ್ದೀನಿ. ಈ ಮೂರು ಸಾಮಗ್ರಿ ಮೊದಲಿಗೆ ಕುಟ್ಟಿ ತೊಗೋಬೇಕಾಗುತ್ತೆ. ಈ ರೀತಿ ಕಲಿ ಇಲ್ಲ ಅಂದರೆ ನೀವು ಮಿಕ್ಸಿಯಲ್ಲಿ ಕೂಡ ಮಾಡ್ಕೋಬೋದು, ನಡೆಯುತ್ತೆ. ಈ ರೀತಿ ಕಲಿ ಇದ್ದರೆ ಕಲಿಯಲ್ಲೇ ಮಾಡ್ಕೊಳ್ಳಿ, ಟೇಸ್ಟ್ ಬೇರೆಯೇ ಇರುತ್ತೆ ಕಲಿಯಲ್ಲಿ ಮಾಡಿದರೆ. ಏನಿಲ್ಲ, ಮೊದಲಿಗೆ ಈ ಮೂರು ಸಾಮಗ್ರಿ ಈ ರೀತಿ ಸ್ವಲ್ಪ ಅವಳ ಜೋಳ ಕುಟ್ಕೊಂಡು ತೊಗೋಬೇಕಾಗುತ್ತೆ. ಮೊದಲೇ ಹೇಳಿದಾಗೆ ನಿಮಗೆ ಜಾಸ್ತಿ ಖಾರ ಇಷ್ಟ ಇದ್ದರೆ ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಮಕ್ಕಳೆಲ್ಲ ನಮ್ಮ ಮನೆಯಲ್ಲಿ, ನಾನು ಹೀಗಾಗಿ ಸ್ವಲ್ಪ ಹಾಕೊಂಡಿನಿ ಮೆಣಸಿನ್ಕಾಯಿ ಅಷ್ಟೇ ಇಲ್ಲಿ. ಇವಾಗ ಅವೆಲ್ಲ ಸಾಮಗ್ರಿ ಕುಟ್ಕೊಂಡಾದ್ಮೇಲೆ ಟೊಮೆಟೊನ ಸೇರಿಸ್ತಿದ್ದೀನಿ. ಈ ಟೊಮೆಟೊ ಹಾಕಿದ ಮೇಲೆ ಮತ್ತೆ ಒಂದು ಸ್ವಲ್ಪನೇ ಅವಳ ಜೋಳ ಇದನ್ನು ಈ ರೀತಿ ಮತ್ತೆ ಕುಟ್ತಿದ್ದೀನಿ. ಸರ್ದಿ ಆದಾಗ ಬಾಯಿ ಕೆಟ್ಟಿದ್ರೆ ಈ ರೆಸಿಪಿ ತುಂಬಾ ರುಚಿಯಾಗಿರುತ್ತೆ ಆ ಟೈಮ್ನಲ್ಲಿ. ಸೊ ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ತುಂಬಾ ರುಚಿಯಾಗಿರುತ್ತೆ. ಜೋಳದ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಓಕೆ ನೋಡಿ, ಪೂರ್ತಿಯಾಗಿ ಟೊಮೆಟೊ ಸಾಫ್ಟಾಗಿದೆ. ಇವಾಗ ನೀವು ನೋಡ್ತಿರ್ಬೋದು, ಸ್ವಲ್ಪ ಅವಳ ಜೋಳ ಇದ್ದರೂ ಭೀ ನಡೆಯುತ್ತೆ, ಪ್ರಾಬ್ಲಮ್ ಇಲ್ಲ. ಓಕೆ, ಇವಾಗ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಸೇರಿಸ್ತಿದ್ದೀನಿ. ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಗರಿ ಗರಿ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಒಂದು ಚಮಚ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಗರಿ ಗರಿ ಮಾಡ್ಕೊಂಡು ಹಾಕ್ತಿದ್ದೀನಿ ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಎಷ್ಟು ಬೇಕಷ್ಟು ಹಾಕೋಬೋದು. ಸ್ವಲ್ಪ ಇಂಗು ಮತ್ತು ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡಿನಿ. ಮತ್ತು ಇದನ್ನು ಸ್ವಲ್ಪನೇ ಈ ರೀತಿ ಕುಟ್ಟಿ ತೊಗೋಬೇಕು, ಅಂದರೆ ಎಲ್ಲ ಟೋಟಲಾಗಿ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಇಲ್ಲಿ ಓಕೆ ನೋಡಿ, ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಕೊನೆಗೆ ಇದಕ್ಕೆ ಒಂದು ಈರುಳ್ಳಿ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಒಂದು ಈರುಳ್ಳಿನ ಎರಡು ಭಾಗ ಮಾಡ್ಕೊಂಡು ಇದರಲ್ಲಿ ಸೇರಿಸ್ತಿದ್ದೀನಿ. ಇದು ಕೂಡ ಅಷ್ಟೇ ಸ್ವಲ್ಪನೇ ಈ ರೀತಿ ಆಳಜಾಳನ ಕುಟ್ಕೊಂಡು ತಗೋಬೇಕಾಗುತ್ತೆ. ಸೊ ಮೊದಲೇ ಹೇಳಿದಾಗೆ ನಿಮ್ಮ ಹತ್ರ ಈ ರೀತಿ ಕಲಿ ಇಲ್ಲ ಅಂದರೆ ಮಿಕ್ಸರ್ನಲ್ಲಿ ಕೂಡ ಮಾಡ್ಕೋಬೋದು ಈ ರೆಸಿಪಿ. ಓಕೆ ನೋಡಿ, ನಮ್ಮ ತುಂಬಾ ಸ್ಪೆಷಲ್ ಆಗಿರುವಂತಹ tomato pachadi recipe ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈ ಚಟ್ನಿ ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದು ನೋಡಿ ಬಿಸಿ ಅನ್ನದ ಜೊತೆಗೆ, ಆಹಾ! ಸೊ ಎಷ್ಟು ತಿಂತೀರಾ ಅಂತ ನಿಮಗೆ ಗೊತ್ತೇ ಆಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ ಈ ಸಿಂಪಲ್ ರೆಸಿಪಿ. ಓಕೆ, ಈ ಸಿಂಪಲ್ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. Okay, thank you so much ಎಲ್ರಿಗೂ.